ಮುಳಬಾಗಿಲು ತಾಲೂಕಿನ ಗಡ್ಡೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಟೋಲ್ನಲ್ಲಿ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತಾರರಂದು ಗಣರಾಜ್ಯ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಭಾರತದ ಸಂವಿಧಾನ ಜಾರಿಗೆ ಬಂದಿರುವ ದಿನ. ಈ ದಿನದಂದು ಗಣರಾಜ್ಯ ದಿನಾಚರಣೆ ಮಾಡುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಸಂವಿಧಾನವನ್ನು ಗೌರವಿಸುವುದು ಪ್ರತಿಯೊಬ್ಬ ಭಾರತೀಯನ ಸಂಸ್ಕಾರ. ಗಡ್ಡೂರು ಹಣ ಸುಂಕ ವಸೂಲು ಮಾಡುವ ಟೋಲ್ನಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇಲ್ಲದೆ ಗಣರಾಜ್ಯ ದಿನಾಚರಣೆ ಮಾಡಲಾಗಿದೆ. ಈ ಟೋಲಿನ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಸಿಬ್ಬಂದಿ ವರ್ಗ ಅಂಬೇಡ್ಕರ್ ಭಾವಚಿತ್ರ ಇಲ್ಲದೆ ಗಣರಾಜ್ಯ ದಿನಾಚರಣೆ ಮಾಡಿದ್ದಾರೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಅಂಬೇಡ್ಕರ್ ಅವರನ್ನ ಅವಮಾನಪಡಿಸುವ ನಿಟ್ಟಿನಲ್ಲಿ ಗಣರಾಜ್ಯ ದಿನಾಚರಣೆಯಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇಲ್ಲದೆ ಪೂಜೆ ಮಾಡಿದ್ದಾರೆ. ಇದು ಯಾವ ನ್ಯಾಯ? ಇಂತಹ ಅಧಿಕಾರಿಗಳು ನಮ್ಮ ದೇಶದಲ್ಲಿ ಈಗಲೂ ಅಸ್ಪೃಶ್ಯತೆ ತುಂಬು ತುಳುಕುತ್ತಿದೆ. ಈ ಟೋಲಿನ ಅಧಿಕಾರಿಗಳ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗಿ ದಲಿತ ಪರ ಸಂಘಟನೆಗಳು ಕೂಗಾಗಿದೆ. ಮೀಸಲಾತಿ ಕ್ಷೇತ್ರವಾಗಿರುವ ಮುಳಬಾಗಿಲಿನ ಗಡಿ ಭಾಗದಲ್ಲಿ ಈ ತರಹ ಅಂಬೇಡ್ಕರ್ಗೆ ಅವಮಾನ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಾಗಿ ದಲಿತ ಪರ ಸಂಘಟನೆಗಳ ಮನವಿಯಾಗಿದೆ.
ವಂದಿಸುತ್ತಾ, ಏನ್ ನಿನ್ನೆ ನಮ್ಮ ರಾಜ್ಯಾದ್ಯಂತ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಏನು ಅದ್ದೂರಿಯಾಗಿ ಪ್ರತಿಯೊಂದು ಆಫೀಸಲ್ಲಾಗ್ಲಿ, ತಾಲೂಕಿನ ಮಟ್ಟದಲ್ಲಾಗ್ಲಿ, ಆ, ಒಂದು ಶಾಲೆಗಳಲ್ಲಾಗ್ಲಿ ತುಂಬಾ ಅದ್ದೂರಿಯಾಗಿ ತುಂಬಾ ಸಂತೋಷಕರವಾದ ವಿಚಾರವನ್ನು ಆಚರಣೆ ಮಾಡಿದ್ದಾರೆ ತಾಲೂಕಿನಾದ್ಯಂತ. ಈ ವಿಚಾರವಾಗಿ ಇವತ್ತು ಏನಪ್ಪಾ ನಾವು ಏನು ನಂಗ್ಲಿ ಟೋಲ್ ಪ್ಲಾಜಾ ಏನಿದೀವೋ, J S R toll plaza, Nangli toll plaza ಏನಿದೀವೋ, ಅಲ್ಲ ಕಾಣಿಸುತ್ತಲ್ವಾ? ಇಲ್ಲಿ ಏನೋ ಗಣ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ ನಮ್ಮ ಅಂಬೇಡ್ಕರ್ಗೆ ಒಂದು ಅಪಮಾನ ಅವಮಾನ ಮಾಡಿ ರೀತಿಯಲ್ಲಿ ಮಾಡಿದ್ದಾರೆ. ಇಲ್ಲ ಅವರ ಸ್ವಾರ್ಥಕ್ಕೋ ಇಲ್ಲ ಅವರ ಒಂದು ಜಾತಿವಾದನ ಎತ್ತಿಡಿಯಕ್ಕೆ ಮಾಡಿದ್ರೋ ಗೊತ್ತಿಲ್ಲ. ಈ ರೀತಿ ಒಂದು ಅವಮಾನವನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಟೋಲ್ ಪ್ಲಾಜಾಗ್ ನಾವು ಇವತ್ತು ಬಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಧಿಕಾರಿಗಳಿಗೂ ಒಂದು ಪ್ರಶ್ನೆ, ಯಾಕೆ ನಿಮ್ ಗಮನಕ್ಕೆ ಇದು ಬಂದಿಲ್ವಾ, ನೀವ್ ಯಾಕೆ ಇದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ ಅನ್ನೋದು ಅಧಿಕಾರಿಗಳಿಗೂ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಏನಪ್ಪಾ ಒಂದು ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ, ಸರ್ಕಾರದ ಸುತ್ತಲ ಆದೇಶನೇ ಇದೆ, ಏನು ಗಣರಾಜ್ಯೋತ್ಸವ ಅನ್ನೋದನ್ನ ಆಚರಣೆ ಮಾಡೋದು ಅಂಬೇಡ್ಕರ್ ಭಾವಚಿತ್ರವನ್ನು ಇಟ್ಟು ಅವ್ರಿಗೆ ಗೌರವಿಸುವ ಒಂದು ಗಣರಾಜ್ಯೋತ್ಸವನ್ನ ನಡೆಸ್ಕೊಡ್ಬೇಕಾಗಿ ಅಂತ ಸರ್ಕಾರದ ಒಂದು ಆದೇಶ ಇದೆ. ಆದ್ರೆ ಈ ನಮ್ಮ ನಂಗ್ಲಿ ಟೋಲ್ ಪ್ಲಾಜಾದವರು ಸುಮಾರು ಜನ ಇಲ್ಲಿ ಹಲವಾರು ಜಾತಿಗಳು ಕೆಲಸ ಮಾಡ್ತಾರೆ. ನನ್ನ ಜಾತಿ ಬಗ್ಗೆ ಆಗ್ಲಿ ಇನ್ನೊಂದ್ರ ಬಗ್ಗೆ ಆಗ್ಲಿ ಹೇಳೋಕೆ ಇಷ್ಟಪಡ್ತಾ ಇಲ್ಲ. ನಮ್ಮ ಗಣರಾಜ್ಯೋತ್ಸವವನ್ನು ಅಂಬೇಡ್ಕರ್ ಒಂದು ಭಾವಚಿತ್ರವನ್ನು ಇಟ್ಟಿಲ್ಲ. ಯಾವ್ದಕ್ಕೋಸ್ಕರ ಇಟ್ಟಿಲ್ಲ? ಇವ್ರ ಜಾತಿವಾದವನ್ನು ಎತ್ತಿ ತೋರಿಸ್ತಾ ಇದ್ದಾರ, ಇಲ್ಲ ಇವ್ರ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರ, ಇಲ್ಲ ಮಾಡ್ಬೇಕಂತಾನೆ ನಾವೊಂದು ಒಂದು ಸಮಾಜಕ್ಕೆ ಇದೊಂದು ಒಂದು ಸಂಘ ಇದರಿಂದ ನಾವೊಂದು ಮೆಸೇಜ್ ಕೊಡ್ಬೇಕು ಅಂತ ಇವ್ರು ಉದ್ದೇಶಪೂರ್ವಕವಾಗಿ ಮಾಡ್ದಂಗೆ ಎತ್ತಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಅಧಿಕಾರಿಗಳಾಗ್ಲಿ ಇದ್ರ ಬಗ್ಗೆ ಒಂದು ಎಚ್ಚರಿಕೆಯನ್ನು ನೀಡ್ಕೊಂಡು ಇವ್ರ ಬಗ್ಗೆ ಒಂದು ನಾವು ಆಲ್ರೆಡಿ ಇವಾಗ ಒಂದು ದೂರನ್ನು ಕೂಡ ದಾಖಲಿಸ್ತಾ ಇದೀವಿ.
ನೋಡಿ, ನಿಮ್ಗೆ ತೋರಿಸಿ ದೂರನ್ನು ಕೂಡ ನಾವು ದಾಖಲಿಸ್ತಾ ಇದೀವಿ. ಇದ್ರ ಬಗ್ಗೆ ಎಫ್ I R ಆಗ್ಬೇಕು. ಎಫ್ I R ಆಗುವವರೆಗೂ ನಾವು ಬಿಡಲ್ಲ. ಇದ್ರ ಬಗ್ಗೆ ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ರಾಜ್ಯಾದ್ಯಂತ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುವಾಗ ಈ ತಪ್ಪನ್ನ ಇನ್ನು ಬೇರೆ ಕಡೆ ಮಾಡಬಾರದು. ಪ್ರತಿಯೊಬ್ಬರಿಗೂ ಇದೊಂದು ಉದಾಹರಣೆ ಆಗ್ಬೇಕು. ಈ ರೀತಿ ಮಾಡಿದ್ರೆ ನಮಗೆ ಒಂದು ಅವಮಾನ ಮಾಡಬಾರ್ದು ಅನ್ನೋದು ಉದಾಹರಣೆ ಆಗ್ಬೇಕು ಅಂತ ಹೇಳ್ತಾ, ಈ ಮೂಲಕ ನಮ್ಮ ಮೀಡಿಯಾ ಮುಖಾಂತರ ನಾವೊಂದು ಎಚ್ಚರಿಕೆಯನ್ನು ನೀಡ್ತಾ.
ಅಧಿಕಾರಿಗೆ ಏನ್ ಹೇಳ್ತಾರೆ? ಇಲ್ಲಿರುವಂತ ಒಂದು ಅಧಿಕಾರಿಗೆ ಏನ್ ಹೇಳ್ತಾರೆ? ಟೋಲ್ನ ಒಂದು ವ್ಯವಸ್ಥಾಪಕ ಏನು?
ಟೋಲ್ನ ಅಧಿಕಾರಿಗಳು ಹೇಳ್ತಾರೆ, ನಮ್ಮ ಫೋಟೋ ಒಡೆದೋಗಿತ್ತು, ಅದೇನೋ ಕ್ರಾಕ್ ಬಂದ್ಬಿಟ್ಟಿತ್ತು, ಅದಕ್ಕೆ ನಾವ್ ಇಟ್ಟಿಲ್ಲ, ನಾವು ನಿನ್ನೆ ಹುಷಾರಿಲ್ಲ ಬಂದಿಲ್ಲ ಅಂತ ಇವ್ರು ಯಾರೋ ಕಾರ್ತಿಕ್ ಮ್ಯಾನೇಜರ್ ಅಂತ ಅವ್ರಿಗೆ ನಾವು ವಿಚಾರಣೆ ಮಾಡಿದಾಗ ಹೇಳ್ತಾರೆ. ಬಟ್ ಅಂಬೇಡ್ಕರ್ ಫೋಟೋ ಒಡೆದೋಗಿರೋ ಫೋಟೋನ ನೀವ್ ಯಾಕೆ ಇಟ್ಕೊಂಡಿದ್ರಿ ಇಷ್ಟು ವರ್ಷಗಳಿಂದ? ಹಂಗಾದ್ರೆ ನಿಮ್ಗೆ ಅಂಬೇಡ್ಕರ್ ಮೇಲೆ ನಿಮ್ಗೆ ಅಭಿಮಾನ ಗೌರವ ಅನ್ನೋದಿಲ್ವಾ? ಅವ್ರು ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ ನೀವು ಜೀವನ ಮಾಡ್ತಾ ಇದ್ದೀರಾ. ಅದನ್ನ ನೀವು ಎಚ್ಚೆತ್ಕೊಂಡು ಅಂಬೇಡ್ಕರ್ ಒಂದು ಭಾವಚಿತ್ರವನ್ನು ನೀಟಾಗಿ ರೆಡಿ ಮಾಡಿಸ್ಕೊಂಡ್ ಬರ್ಬೇಕು. ಒಡೆದೋಗಿದ ತಕ್ಷಣ ಅದನ್ನ ನೀವ್ ಹೆಂಗ್ ಬೇಕಾ ಬಿಟ್ಟು ಬಿಟ್ಟಿದ್ದೀರಾ ಅಂದ್ರೆ ಇದರಲ್ಲೇ ಅರ್ಥ ಆಗ್ತಾ ಇದೆ ಅವ್ರದ್ದು ಅವರ ಮನೋಭಾವ ಏನಿದೆ ಅಂತ ಹೇಳ್ಬಿಟ್ಟು.
ನಾನ್ ನಿಜ ಹೇಳ್ಬೇಕಂದ್ರೆ, ಗಣರಾಜ್ಯೋತ್ಸವ ದಿನಾಚರಣೆ ಅಂದ್ರೆ ಸಂವಿಧಾನವನ್ನ ಆಚರಣೆ ತಂದಿರುವಂತ ದಿವಸ. ಅಂತ ಒಂದು ಸಂವಿಧಾನವನ್ನ ರಚನೆ ಮಾಡುವ ಸಂವಿಧಾನ ಶಿಲ್ಪಿಯ ಒಂದು ಫೋಟೋ ಇರೋದಕ್ಕೆ ಏನ್ ಅವಮಾನ, ಏನ್ ಅದ್ರಲ್ಲಿ ಏನಿದೆ ಅಂತ?
ಅದು ಅವ್ರಿಗೆ ಗೊತ್ತಾಗ್ಬೇಕು ಸರ್. ನಾವು ಅವ್ರನ್ನೇ ಪ್ರಶ್ನೆ ಮಾಡ್ಬೇಕು. ಯಾಕಂದ್ರೆ ನಮ್ಮ ಸಂವಿಧಾನದ ಬಗ್ಗೆ ತಿಳುವಳಿಕೆ ನೀಡಬೇಕು. ಗಣರಾಜ್ಯೋತ್ಸವ ಅಂದ್ರೇನೆ ಅಂಬೇಡ್ಕರ್ ಒಂದು ಸಂವಿಧಾನವನ್ನು ಜಾರಿಗೊಳಿಸಿರುವುದು. ಅದನ್ನೇ ನೀವು ಹೇಳ್ಕೊಳ್ಳೋದಕ್ಕೆ, ಅವ್ರ ಭಾವಚಿತ್ರ ಇಟ್ಟು ಪೂಜೆ ಮಾಡೋದಕ್ಕೆ, ಒಂದು ಫ್ಲಾಗ್ ಹಾರಿಸೋದಕ್ಕೆ ನಿಮ್ಗೆ ಒಂದು ಅವಮಾನ ಆದ್ರೆ ಆ ಸಂವಿಧಾನ ಅಡಿಯಲ್ಲಿ ನೀವು ಊಟ ತಿಂತಾ ಇಲ್ವಾ? ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ. ಇವತ್ತು ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಇದ್ರ ಬಗ್ಗೆ ನೀವು ಒಂದು ಆಕ್ಷನ್ ತಗೊಂಡು ಇವ್ರ ಮೇಲೆ ಕೇಸ್ ದಾಖಲಿಸಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ಈ ಟೋಲಲ್ಲಿ ನಾವು ಹಮ್ಮಿಕೊಳ್ತೀವಿ ಅಂತ ನಮ್ಮ ಸಂಘಟನೆ ಮುಖಾಂತರ ಈ ಮೂಲಕ ನಾವು ತಿಳಿಪಡಿಸ್ತಾ ಇದ್ದೀವಿ. ಜೈ ಭೀಮ್.